ಉದಯನಗರ ಬ್ಲಾಕ್ ಯುವ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನಕ್ಕೆ ನದೀಮ್ ಅಕ್ರಮ್ ಸ್ಪರ್ಧೆ. ರಾಜ್ಯ ಯುವ ಕಾಂಗ್ರೆಸ್ ಚುನಾವಣೆ ಘೋಷಣೆಯಾಗಿದ್ದು, ಕೆಆರ್ಪುರ ವಿಧಾನಸಭಾ ಕ್ಷೇತ್ರದ ಉದಯನಗರ ಬ್ಲಾಕ್ ಯುವ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನಕ್ಕೆ ನದೀಮ್ ಅಕ್ರಮ್ ಹಾಗೂ ಪೂರ್ವ ಜಿಲ್ಲಾ ಅಧ್ಯಕ್ಷ ಸ್ಥಾನಕ್ಕೆ ಫಖರುದ್ದೀನ್ ಅಲಿಯಾಸ್ ಟಿಪ್ಪು ನಾಮಪತ್ರ ಸಲ್ಲಿಕೆ ಮಾಡಿದರು. ಕೆಆರ್ಪುರದ ದೇವಸಂದ್ರದ ಪ್ರಮುಖ ಬೀದಿಗಳಲ್ಲಿ ಸಮಾಜ ಸೇವಕರಾದ ವಸೀಂ ಪಾಷಾರವರ ನೇತೃತ್ವದಲ್ಲಿ ಕಾಂಗ್ರೆಸ್ ಯುವ ನಾಯಕರೊಂದಿಗೆ ರೋಡ್ ಶೋ ನಡೆಸುವ ಮುಖಾಂತರ ಆನ್ಲೈನ್ನಲ್ಲಿ ನಾಮಪತ್ರ ಸಲ್ಲಿಕೆ ಮಾಡಿದರು. ಕೆಆರ್ಪುರ ಕ್ಷೇತ್ರದ ಅಧ್ಯಕ್ಷ ಸ್ಥಾನಕ್ಕೆ ಜಬೀಉಲ್ಲಾ, ಜಿಲ್ಲಾ ಕಮಿಟಿಗೆ ಸದಾತ್ ಅವರು ನಾಮಪತ್ರ ಸಲ್ಲಿಕೆ ಮಾಡಿದರು. ಈ ಸಂದರ್ಭದಲ್ಲಿ ಶೇಖ್ ಬಾಬು, ಮೆಹಬೂಬ್, ಚಾಂದ್ ಪಾಷಾ, ರೆಹಮಾನ್, ರಘು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಹಾಗೆ ನಾವೆಲ್ಲ ಲೀಡರ್ ಆಗಿದ್ರೆ ನಮ್ಮನ್ನ ಲೀಡರ್ ಆಗಿ ಒಂದು ಕ್ರಿಯೇಟ್ ಮಾಡ್ತಿರೋದು ನಮ್ಮ ವಸೀಮಣ್ಣನವ್ರಿಗೆ ಮೊದಲು ನಾನು ಧನ್ಯವಾದವನ್ನು ತಿಳಿಸ್ತೀನಿ. ಯಾಕಪ್ಪ ಅಂದ್ರೆ ನಾನು ಚುನಾವಣೆ ನಿಂತ್ಕೊಂಡಾಗ ಫಸ್ಟ್ ನಾನು ಕರೆ ಮಾಡಿದ್ದು ನಮ್ಮ ವಸೀಮಣ್ಣನಿಗೆ. ಏನು ಹೇಳಿದ್ರ, ನೀನು ಯಾವುದೇ ತಲೆ ಕೆಡ್ಸ್ಕೊಂಡ್ ಬರ, ನೀವೆಲ್ಲ ಒಗ್ಗಟ್ಟಾಕಿದ್ದೀರಂದ್ರೆ ಇದು ನಿನ್ ಚುನಾವಣೆ ಅಲ್ಲ. ಇವಾಗಲೇ ಮುಂಚೆ ಹೇಳ್ದಂಗೆ ನಾನು ನಿಮ್ಮ ಪರವಾಗಿ ಮನೆ ಮನೆಗೆ ಹೋಗ್ತಿರೋ ಇಲ್ಲೋ, ನೀನು ಉದಯನಗರ್ ಬರಲೇಬೇಡ. ನಮ್ಮ ತಮ್ಮ ಏನು ನಮ್ಮ ಅಣ್ಣು ಜ ಜಬಿ ಅವ್ರು ಏನು ಹೇಳಿದ್ರು, ನೀನು ಕ್ಷೇತ್ರಕ್ಕೂ ಬರಬೇಡ. ನನ್ನ ತಮ್ಮ ಹಂಗೆ ಸಹೋದರಾದ ನದೀಮ್ ಅವರು ಹೇಳಿದ್ರು, ನೀನು ಬ್ಲಾಕ್ಗೆ ಬರಬೇಡ, ಬೇರೆ ಕಡೆ ಹೋಗಿ ನೀನು ಹೆಚ್ಚಿನ ಕೆಲಸ ಮಾಡು ಅಂತ ಹೇಳಿ ಇಷ್ಟು ಭರವಸೆ ನನ್ನ ಮೇಲೆ ಇಟ್ಟಿರುವ ನಮ್ಮ ವಸೀಮಣ್ಣನಿಗೆ ಮೊದಲನೇದಾಗಿ ನಾನು ಧನ್ಯವಾದಗಳು ಅನ್ನೋಕ್ಕೆ ಇಷ್ಟಪಡ್ತೀನಿ. ಹಾಗೇನೆ ಮುಂದಿರೋಗಳಲ್ಲಿ ಏನು ನಮ್ಮ ಜಬಿ ಅವ್ರು ಹೇಳ್ದಂಗೆ, ನೀವು ಯಾವತ್ತು ನಮಗೆ ಫೋನ್ ಮಾಡಿದ್ರು ನೀವು ಫೋನ್ ಮಾಡೋ ಅವಶ್ಯಕತೆ ಅಲ್ಲ, ನೀವೊಂದು ಕರೆ ಮಾಡಿದ್ರೆ ನಮಗೆ, ನೀವು ನಮಗೆ ಬರಬೇಕು ಅಂತ ಹೇಳಿದ್ರೆ ನಾವು ಯಾವತ್ತೂ ನಿಮ್ಮ ಜೊತೆಗೆ ಇರ್ತೀವಿ. ಇದೇ ಥರ ನಮ್ಮ ಏನು ಒಂದು ಒಗ್ಗಟ್ಟಿದೆ, ಒಗ್ಗಟ್ಟಿನಲ್ಲಿ ಬಲವಿದೆ ಎಂಬ ಒಂದು ಕಥೆನೇ ಇದೆ. ಆ ಒಗ್ಗಟ್ಟನ್ನು ಇವತ್ತು ನಾವು ಪ್ರದರ್ಶನ ಮಾಡಿದ್ದೀವಿ. ಈ ನಾವು ನಾಲ್ಕು ಜನ ತೊಡೆ ತಟ್ಟಿದ್ದೀವಿ. ಏನಪ್ಪ ಅಂದ್ರೆ ಯಾರೇ ಕ್ಯಾಂಡಿಡೇಟ್ ಬರಲಿ, this is a healthy competition. ನಮ್ಮ ಸಹೋದರರ ಮುಂದೆ ಯಾರೇ ಕಮ್ಯುನಿಟಿ ಯಾರೆಲ್ಲ ನಮ್ಮ ಅಣ್ಣ ತಮ್ಮಂದಿರೋ, ಹಾಗೇನೆ ಸರ್ವ ಜನಾಂಗಗಳ ಶಾಂತಿಯ ತೋಟ ಅಂತ ಏನು ಕುವೆಂಪು ಹೇಳಿದ್ದಾರೆ, ಅದ್ರ ಮಾದರಿಯಂತೆ ನಾವು ಅವ್ರಿಗೆ ಹೆಲ್ತಿ ಕಾಂಪಿಟೇಷನ್ ಕೊಟ್ಟು ನಮ್ ಇದೇ ಮೊದಲನೇ ಸರಿ ಕೆ ಆರ್ ಪುರಂ ಕ್ಷೇತ್ರದಿಂದ ಡಿಸ್ಟಿಕ್ ತನಕ ನಾವು ನಿಂತ್ಕೊಳ್ತಿರೋದು. ಹಾಗೆ ನಾವು ಸ್ಟ್ರಾಂಗ್ ಕಾಂಪಿಟೇಷನ್ ಕೊಟ್ಟು ಈ ಸರಿ ಗೆಲ್ಸ್ಕೊಂಡು ಬರ್ತೀವಿ ಅಂತ ಭರವಸೆ ನೀಡಿ ನೀವೆಲ್ಲರೂ ನಮ್ಮ ಅಮೂಲ್ಯವಾದ ಮತವನ್ನು ಹೆಚ್ಚಿನ ಪ್ರಮಾಣ ಸಂಖ್ಯೆಯಿಂದ ಈ ಯೂತ್ ಕಾಂಗ್ರೆಸ್ ಎಲೆಕ್ಷನ್ ಅಲ್ಲಿ ಭಾಗವಹಿಸುವಂತ ಕೇಳ್ಕೊಡ್ತಾ ಎಲ್ಲರಿಗೂ ನಾನು ಧನ್ಯವಾದ ತಿಳಿಸ್ತೀನಿ. ಜೈ ಹಿಂದ್.
ನನ್ನ ಬ್ಲಾಕು ಏನು ಉದಯನಗರ ಬ್ಲಾಕ್ ಇದೆ, ಅದಕ್ಕೆ ಸಹೋದರರಾದಂಥ ನದೀಂ ಪಾಷಾ ಅವರು ಸ್ಪರ್ಧಿಸಿದ್ದಾರೆ, ಅವರು ಅಭ್ಯರ್ಥಿಯಾಗಿದ್ದಾರೆ. ಹಾಗೆಯೇ ನನ್ನ ಉಪಾಧ್ಯಕ್ಷರಾದಂತಹ ಸನ್ಮಾನ್ಯ ಟಿಪ್ಪು ಅವರು ಡಿಸ್ಟಿಕ್ ಪ್ರೆಸಿಡೆಂಟ್ಗೆ ಅವರು ಕೂಡ ನಿಂತಿದ್ದಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ದೇವರು ಒಳ್ಳೇದು ಮಾಡಿ ಅಂತ ಹೇಳ್ತೇನೆ. ಹಾಗೆಯೇ ಡಿಸ್ಟಿಕ್ ಕಮಿಟಿಗೆ ನಮ್ಮ ಸಾದದವರು ನಿಂತಿದ್ದಾರೆ, ಅವರು ಕೂಡ ನೀವೆಲ್ಲರೂ ಮಾಧ್ಯಮ ಮಿತ್ರರು ಎಲ್ಲರೂ ಸಹಾಯ ಮಾಡ್ಬೇಕಂತ ಕೇಳ್ತೀರಿ. ಹಾಗೆ ನಾನು ಕೆ ಆರ್ ಪುರ ವಿಧಾನಸಭಾ ಕ್ಷೇತ್ರಕ್ಕೆ ನಾನು ಕೂಡ ಏನು ಯುವ ಕಾಂಗ್ರೆಸ್ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದೀನಿ. ದಯಮಾಡಿ ತಾವೆಲ್ಲರೂ ಕೂಡ ವಿಧಾನಸಭೆದ ಯುವಕರು ನಮ್ಗೆ ಆಶೀರ್ವಾದ ಮಾಡಬೇಕು. ಹಾಗೆ ಏನು ಯುವ ಕಾಂಗ್ರೆಸ್ ಅನ್ನೋದು ಕಾಂಗ್ರೆಸ್ ಪಕ್ಷದಲ್ಲಿ ಯುವಶಕ್ತಿಯನ್ನು ಹೆಚ್ಚಿಸುವಂಥ ಒಂದು ಕೆಲಸ ನಮ್ಮ ನಾಯಕರಾದಂಥ ಸನ್ಮಾನ್ಯ ಬಿ ವಿ ಶ್ರೀನಿವಾಸ್ ಅಣ್ಣನವರು ಹಾಗೂ ರಾಜ್ಯ ಅಧ್ಯಕ್ಷರಾದಂಥ ನಲ್ಪಾಡ್ ಅವರು ಹಾಗೂ ಇವಾಗ ಏನು ನಮ್ಮ ಡಿ ಸಿ ಎಂ ಆದ ಆಧಾರ ಆಗಿದ್ದಾರೆ ಡಿ ಕೆ ಶಿವಕುಮಾರ್ ಸಾಹೇಬರು, ಸಿ ಎಂ ಸಿದ್ದರಾಮಯ್ಯ ಸಾಹೇಬರು ಆದೇಶ ಮೇರೆಗೆ ಏನು ಯುವ ಕಾಂಗ್ರೆಸ್ ಚುನಾವಣೆ ಬಂದಿದೆ. ದಯಮಾಡಿ ಇದರಲ್ಲಿ ಯಾರೂ ಕೂಡ ಗೊಂದಲ ಆಗುವಂಥ ಪ್ರಶ್ನೆ ಇಲ್ಲ. ದಯಮಾಡಿ ಯುವಕರು ಏನಿದೆ, ಯುವಕರು ಮುಂದೆ ಬರ್ಬೇಕನ್ಬಿಟ್ಟು ಇದು ಒಂದು ಚುನಾವಣೆ ನಡೆಸ್ತಾರೆ ಕಾಂಗ್ರೆಸ್ ಪಕ್ಷದಲ್ಲಿ. ಇದರಲ್ಲಿ ನಮಗೆಲ್ಲರೂ ಕೂಡ ನೀವೆಲ್ಲ ಆಶೀರ್ವಾದ ಮಾಡಬೇಕು ನಾಲ್ಕು ಜನಗೆ ಅಂದ್ಬಿಟ್ಟು ಕೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ನಮ್ಮ ವಸೀಂ ಪಾಷಾ ಅವರು ಏನಿವಾಗ ಮಾಧ್ಯಮ ಮಿತ್ರರ ಮುಂದೆ ನಿಮಗೆ ಒಂದು ನಮಗೆ ಹೇಳಿದ್ದಾರೆ, ಎಲ್ಲರಿಗೂ ನಾವು ಸಹಾಯ ಮಾಡ್ತೀರಿ, ನೀವು ನೀವು ನನಗೆ ಸಹಾಯ ಮಾಡ್ಬೇಕನ್ಬಿಟ್ಟು. ವಸೀಂ ಪಾಷಾ ಅವರೇ, ನೀವು ಕೂಡ ನನ್ನ ಕ್ಲಾಸ್ಮೇಟು, ನೀವು ಎಲ್ಲ ಸಮಯ ಸಮಯದಲ್ಲಿ ಕೂಡ ಈ ಭಾಗದಲ್ಲಿ ಒಳ್ಳೆ ಕೆಲಸ ಮಾಡಿದ್ದೀರಾ. ಹಾಗೆ ಇವತ್ತಿನ ದಿನ ನಾವು ಏನು ಶಿಬ ಕ್ಷೇತ್ರಕ್ಕೆ ಸ್ಪ ಸ್ಪರ್ಧೆ ಮಾಡಿದ್ದೀರಿ, ಡಿಸ್ಟಿಕ್ ಸ್ಪರ್ಧೆ ಮಾಡಿದ್ದೀರಿ, ಬ್ಲಾಕಿಗೆ ಸ್ಪರ್ಧೆ ಮಾಡಿದ್ದೀರಿ, ಡಿಸ್ಟಿಕ್ ಕಮಿಟಿಗೆ ಸ್ಪರ್ಧೆ ಮಾಡಿದ್ದೀರಿ, ನಾಲ್ಕು ಕ್ಯಾಂಡಿಡೇಟ್ಗಳಿಗೆ ನೀವು ಸಹಾಯ ಮಾಡ್ತಾಯಿದ್ದೀರಾ. ನೀವು ನನ್ನ ವಾರ್ಡ್ ಬಿಟ್ಬಿಟ್ಟು ನೀವು ಬೇರೆ ವಾರ್ಡ್ಗಳಲ್ಲಿ ಕೆಲಸ ಮಾಡಿ ಅಂತ ಹೇಳಿದ್ದೀರಾ. ನಾವು ಕೂಡ ಅದೇ ಕೆಲಸ ನಿಮಗೆ ಮುಂಬರುವ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಯಾರೇ ಅಭ್ಯರ್ಥಿ ಆದರೂ ಕೂಡ ಇಲ್ಲಿ ನಾವು ಅದಕ್ಕೆ ಬರೋ ಮಾಡಿಕೊಡಂದಿರ ನಿಮಗೆ ನಾವು ಏನು ಸೀಟು ಕೇಳುವಂಥ ಕೆಲಸ ಕೂಡ ನಾವು ಗೆದ್ದಿದ್ರೆ ಮಾಡೇ ಮಾಡ್ತೀರಿ, ಸೋಲಿದ್ರು ನಾವು ಮಾಡೇ ಮಾಡ್ತೀರಿ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಿ ನಿಮ್ಮ ಆಶೀರ್ವಾದ ಸದಾ ಕಾಲ ನಮ್ಮ ಮೇಲೆ ಇರಲಿ ಅಂದ್ಬಿಟ್ಟು ನಾನು ನಿಮಗೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ.
ಈಗಾಗಲೇ ಎಲೆಕ್ಷನ್ ಅನೌನ್ಸ್ ಆಗಿದೆ. ಆದ್ರೆ ಎರಡನೇ ತಾರೀಕು ಗಂಟ, ಆಗಸ್ಟ್ ಸೆಕೆಂಡ್ ಗಂಟ ನಾಮಿನೇಷನ್ಸ್ ಇರ್ತದೆ. ಆಗಸ್ಟ್ ಸೆಕೆಂಡ್ ಮುಗಿದ್ಮೇಲೆ ಆಗಸ್ಟ್ ಸಿಕ್ಸ್ಟೀನ್ತ್ ಇಂದ ಆಗಸ್ಟ್ ಸೆಪ್ಟೆಂಬರ್ ಸಿಕ್ಸ್ಟೀನ್ತ್ ಗಂಟ ಮೆಂಬರ್ಶಿಪ್ಸ್ ಇರ್ತದೆ. ನಾವೇ ನಿಮ್ಮ ಮನೆ ಮನೆಗೆ ಬರ್ತೀವಿ. ನಿಮ್ಮ ಒಂದು ಮೆಂಬರ್ಶಿಪ್ ಅನ್ನ ನಮ್ಮ ನಮ್ಮ ಟೀಮೇ ಮುಗಿಸ್ಕೊಡುತ್ತೆ. ದಯವಿಟ್ಟು ಸಹಕರಿಸ್ಕೊಡ್ಬೇಕು. ನಾನು ಇಡೀ ಆ, ಉದಯನಗರ್ ಬ್ಲಾಕ್ನ ಎಲ್ಲಾ ಸಮುದಾಯದ ಜ- ಏನು ಮತದಾರರಲ್ಲಿ ವಿನಂತಿಯನ್ನು ಮಾಡ್ಕೊಂತೀನಿ. ದಯವಿಟ್ಟು ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರಲಿ. ನಿಮ್ಮ ಮನೆ ಮಗ ನಾಳೆ ದಿವಸ ಏನಾದರೂ ನಾನು ನನ್ನ ಯೋಗ್ಯತೆಗೆ ತಕ್ಕಂಗೆ ನಾನು ಏನೇ ಕೆಲಸ ಮಾಡಬೇಕಾದ್ರೂ ನಾನು ನಿಮ್ಮ ಜೊತೆ ಸೇರಿ ಈ ಕೆಲಸ ನಮ್ಮ ಆ- ಆ ಸಂಘಟನೆಯನ್ನ ಮಾಡಿ, ನಿಮ್ಮ ಜೊತೆ ಸೇರಿ ಈ ಒಂದು ಸಂಘಟನೆ ಮಾಡಿ ಕಾಂಗ್ರೆಸ್ ಪಕ್ಷನ ಗೆಲ್ಲಿಸುವಂತ ಪ್ರಯತ್ನವನ್ನ ಮಾಡ್ತೇವೆ. ಸೋತ್ರು ಕಾಂಗ್ರೆಸ್ ಸೋಲೋದು, ಗೆದ್ರು ಕಾಂಗ್ರೆಸ್ ಸೋಲೋದು. ಯಾಕಂದ್ರೆ ಕಾಂಗ್ರೆಸ್ ಪಕ್ಷದಲ್ಲೇ ನಡೀತಾ ಇರೋ ಒಂದು ಚುನಾವಣೆ ಆಗಿರೋದ್ರಿಂದ ಈ ಚುನಾವಣೆಗೆ ನಿಮ್ಮೆಲ್ಲರ ಸಹಕಾರ ಮಾಡಿಕೊಡಿ, ಕಾಂಗ್ರೆಸ್ನ ಬೆಂಬಲಿಸಿ.
ಅವು ಇವತ್ತೇನಿದೆ ಅಂದರೆ, ಲಾಸ್ಟ್ ಟೈಮ್ ಮೂರು ವರ್ಷದ ಮುಂಚೆ ಆಗಿತ್ತು ಯೂತ್ ಕಾಂಗ್ರೆಸ್ ಚುನಾವಣೆ. ಇಡೀ ನಮ್ಮ ನಮ್ಮ ರಾಜ್ಯದ ಬಗ್ಗೆ ಇಡೀ ರಾಜ್ಯದಲ್ಲಿ ನಡೀತು. ಆಗ ನಮ್ಮ ನನ್ನ ಕ್ಲಾಸ್ಮೇಟು, ನನ್ನ ತಮ್ಮನಾದ ಜಬಿ ಉದಯನಗರ್ ಬ್ಲಾಕ್ಗೆ ಪ್ರೆಸಿಡೆಂಟ್ ಆದ. ನಮ್ಮ ಇನ್ನೊಬ್ಬ ತಮ್ಮ ಟಿಪ್ಪು ಅವರು ವೈಸ್ ಪ್ರೆಸಿಡೆಂಟ್ ಆದರು. ಯಾವುದೇ ಗೊಂದಲ ಇಲ್ಲದೆ ಮೂರು ವರ್ಷ ಅವರು ಕರೆಕ್ಟಾಗಿ ಜವಾಬ್ದಾರಿ ನಿಯತ್ತಾಗಿ ಪಕ್ಷಕ್ಕೆ ನಿಭಾಯಿಸ್ಕೊಂಡು ಹೋಗಿದ್ದಾರೆ. ನಮ್ಗೆ ಭಾಳ ಸಂತೋಷ ಆಯಿತು. ಅದೇ ರೀತಿಯಾಗಿ ಈ ಸಲನೂ ಯುವ ಕಾಂಗ್ರೆಸ್ ಚುನಾವಣೆ ಬಂದಿದೆ. ಅದಕ್ಕೆ ಎಲ್ಲರೂ ಒಗ್ಗಟ್ಟಿನಿಂದ ನನ್ನ ಹತ್ರ ಬಂದರು. ನಾನು ಬೇರೆ ಲೀಡರ್ ಥರ ಅದು ಇದು ಅಂತ ಹೇಳಿಲ್ಲ. ಯಾಕಂದರೆ ಇದು ನನ್ನ ತಮ್ಮಂದಿರು ನಿಂತಿರೋದು. ನನ್ನ ಒಂದು ಒಂದು ತಮ್ಮ ಅಲ್ಲ, ನನ್ನ ನಾಲ್ಕು ತಮ್ಮಂದಿರು ಈ ಚುನಾವಣೆ ನಿಂತಿದ್ದಾರೆ. ಇದು ನನ್ನ ನನ್ನ ಕರ್ತವ್ಯ. ದೇವಸಂದ್ರ ವಾರ್ಡ್ ಮಟ್ಟಕ್ಕೆ ನಾನು ಏನು ಸಹಾಯ ಬೇಕೋ ಮಾಡ್ತೀನಪ್ಪ, ಆಚೆ ನೀವೇನು ಮಾಡ್ತೀರೋ ಮಾಡಿ, ನಾನು ನಿಮ್ಮ ಜೊತೆಯಲ್ಲಿ ಇದ್ದೀನಿ ಅಂತ ಹೇಳಿದ್ದೀನಿ. ನಾನು ಹೇಳೋದು ಒಂದೇ, ನಿಯತ್ತಾಗಿ ಕೆಲಸ ಮಾಡಲಿ, ಪಕ್ಷಕ್ಕೋಸ್ಕರ ದುಡೀಲಿ. ನನಗೆ ನಾಲ್ಕು ಜನ ಗೆಲ್ಲಬೇಕು, ಅದು ನನ್ನ ನನ್ನ ಕೂಡ ಕರ್ತವ್ಯ. ಅವ್ರ ನಾಲ್ಕು ಜನಕ್ಕೆ ಏನಾದರೂ ಒಂದು ತೊಂದರೆ ಆದರೆ ಅವ್ರಿಗೆಲ್ಲ ನನಗಾಗ್ದಂಗೆ ನಾನು ಮಾತ್ರ ಈಗ ನಿಮ್ಮ ಮೂಲಕ ಎಲ್ಲರಿಗೂ ತಿಳ್ಸಕ್ಕೆ ಹೇಳ್ತೀನಿ, ಟಿಪ್ಪು ಅವ್ರ ಜೊತೆ ಡಿಸ್ಟಿಕ್ ಪ್ರೆಸಿಡೆಂಟ್ ಕ್ಯಾಂಡಿಡೇಟ್ ಆಗಿದ್ದಾರೆ, district candidate, Bengaluru north district candidate ಆಗಿದ್ದಾರೆ. ನಮ್ಮ ಜಬಿ ಅವರು ನಮ್ಮ ಕೆ ಆರ್ ಪುರಂ ಕ್ಷೇತ್ರಕ್ಕೆ ಕ್ಯಾಂಡಿಡೇಟ್ ಆಗಿದ್ದಾರೆ. ನಮ್ಮ ತಮ್ಮ ನದೀಮು ಉದಯನಗರ ಬ್ಲಾಕ್ ಕ್ಯಾಂಡಿಡೇಟ್ ಆಗಿದ್ದಾನೆ. ಆಮೇಲೆ ಇನ್ನೊಬ್ಬ ತಮ್ಮ ನಮ್ಮ ಸಾದತ್ತು ಡಿಸ್ಟಿಕ್ ಜನರಲ್ ಸೆಕ್ರೆಟರಿ ಕ್ಯಾಂಡಿಡೇಟ್ ಆಗಿದ್ದಾರೆ. ಈ ನಾಲ್ಕು ಜನ ಗೆಲ್ಸ್ಕೊಂಡ್ ಬರುವಂಥ ಕರ್ತವ್ಯ ನನ್ನ ಮೇಲೆ ಇದೆ. ನಾನು ಪ್ರಾಮಾಣಿಕವಾಗಿ ಯಾವುದೇ ಗೊಂದಲ ಇಲ್ಲದೆ, ಯಾ ಯಾರ ಮಾತು ಕೇಳದೆ ನಾನು ನಿಯತ್ತಾಗಿ ಅವ್ರಿಗೂ ನಾಲ್ಕು ಜನಕ್ಕೋಸ್ಕರ ದುಡಿತೀನಿ ಅಂತ ನಿಮ್ಮ ಮೂಲಕ ಅವ್ರಿಗೆ ನಾನು ಇದೊಂದು ವಾದ, ಒಂದು ಪ್ರಮಾಣ ಮಾಡ್ತೀನಿ. ಯಾವುದೇ ಕಾರಣಕ್ಕೂ ನಾನು ಯಾವುದೇ ಗೊಂದಲಕ್ಕೆ ಹೋಗಲ್ಲ. ನೋಡಿ ನೋಡಿ ಇದು ಪಕ್ಷದ ಚುನಾವಣೆ. ನಮ್ಮ ತಮ್ಮ, ನಮ್ಮ ಜಬಿ, ನಮ್ಮ ಟಿಪ್ಪು ಎಲ್ಲ ಅವ್ರಿಗೆಲ್ಲ ನಾಯಕರು ಬೇಕು. ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದೀನಿ. ಈಗ ಸ್ವಲ್ಪ ನಾಯಕರು ಹೆಸರು ಹೇಳೋದು ಬೇಡ, ನಾನು ಯಾರಿಗೂ ಸಹಾಯ ಮಾಡಲ್ಲ, ತಮ್ಮ ತಮ್ಮ ಜವಾಬ್ದಾರಿ ನೀವು ಮಾಡಿ ಅಂತ ಹೇಳ್ಬಿಟ್ಟಿದ್ದಾರೆ. ನಂದು ಆ ಥರ ಅಲ್ಲ, ನಾನು ಎಲ್ಲರಿಗೂ ಸಹಾಯ ಮಾಡ್ತೀನಿ. ಯಾಕಂದರೆ ನೋಡಿ, ನಾನು ಎಲ್ಲರಿಗೂ ಒಬ್ಬೊಬ್ರು ನಾಯಕ ಇದ್ದಾರೆ. ಆ ಥರ ಹೋದರೆ ನನಗೂ ನಮ್ಮ ಎಮ್ ಎಲ್ ಸಿ ನಾರಾಯಣ ಸ್ವಾಮಿ ಅವ್ರು ನಮ್ಮ ನಾಯಕರು, ನನ್ನ ನಾಯಕರು. ನಮ್ಮ ತಮ್ಮನ್ ಬಿಡಿ, ಇದು ಅವ್ನ ಪರ್ಸ್ನಲ್, ಅವ್ರಿಗಾಗ್ಲಿ ಜಬಿ ಅವರಾಗಲಿ ಟಿಪ್ಪು ಅವರಾಗಲಿ ಸಾಧತ್ತಾಗಲಿ ಅದ್ರ ಬಗ್ಗೆ ನಾನು ಅವ್ರು ಕಾಂಗ್ರೆಸ್ ಪಕ್ಷದಲ್ಲಿದ್ದಾರೆ, ಯಾರ್ಯಾರ ಹತ್ರ ಹೋಗ್ಬೇಕು ಎಲ್ಲಿ ಹೋಗ್ಬೇಕು ಹೋಗ್ಲಿ, ನಾನು ಯಾವತ್ತೂ ತಡೆ ತಡೆದಿಲ್ಲ. ಆದರೆ ನನ್ನ ನನ್ನ ಸ್ವಂತ ಮಾತನ್ನು ಕೇಳೋಕೆ ಹೋದ್ರೆ ನನ್ನ ನಾಯಕರು ನಮ್ಮ ಎಮ್ ಎಲ್ ಸಿ ನಾರಾಯಣ ಸ್ವಾಮಿ ಅವರು. ಆದರೆ ಅವ್ರಿಗೂ ಸಹಾಯ ಹೇಳಿದ್ದೀನಿ ಅಣ್ಣ, ನಾನು ನಾಲ್ಕು ಜನಗೂ ಸಹಾಯ ಮಾಡ್ತೀನಿ, ಅವ್ರ ಆಶೀರ್ವಾದ ಕೂಡ ಪಡ್ತೀನಿ. ಅವ್ರ ಮೂಲಕ ಇವ್ರು ನಾಲ್ಕು ಜನಗೆ ನನ್ನ ನನ್ನ ಶಕ್ತಿ ಮೀರಿ ಕೆಲಸ ಮಾಡಿ ಅತಿ ನನ್ನ ವಾರ್ಡಿಂದ ಅತಿ ಹೆಚ್ಚಿನ ಲೀಡ್ ಕೊಡ್ಬೇಕಾ ಅಂತ ಕೆಲಸ ನಾನು ಮಾಡ್ತೀನಿ. ಮುಂದಕ್ಕೆ ಆ ದೇವ್ರು ನನಗೇನಾದರೂ ಒಂದು ಅವಕಾಶ ಸಿಕ್ಕಿದ್ರೆ ಅವರೆಲ್ಲರೂ ಸಹ ನಾನು ಯಾವ ರೀತಿ ಈ ಸಲ ಅವ್ರಿಗೆ ರಿಸಲ್ಟ್ ಕೊಡ್ತೀನಿ, ನನ್ನ ಸ್ವಂತ ರಿಸಲ್ಟ್ ಯಾವ ರೀತಿ ಕೊಡ್ತೀನಿ, ಆ ರೀತಿ ಆ ನಾಲ್ಕು ಜನಗೂ ಬೇಡ್ಕೊಂತೀನಿ, ನೀವು ನನಗೆ ಸಹಾಯ ಮಾಡಬೇಕು ಅಂತ ನಾನು ಇವತ್ತು ನಿಮ್ಮ ಮೂಲಕ ಅವ್ರು ಕೇಳ್ಕೊಂತೀನಿ.